ತುಂಬ ಅಂದರೆ ತುಂಬ ಪೊಲೈಟಾಗಿ ಕ್ಲೀನಾಗಿ ಏನೇ ಕೇಳಿದ್ರು ಕ್ಲೀನಾಗಿ ಹೇಳ್ತಾರೆ. ಆ್ಯಂಡ್ ನಾನು ಕೇಳಿದ್ದಕ್ಕೆ ಇದುವರೆಗೆ ಅದಕ್ಕೂ ನೋ ಅಂದಿಲ್ಲ. ಅದಕ್ಕೆ ನಂಗೆ ತುಂಬ ಇಷ್ಟ ಸರ್. ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಹುಡುಗರು ಹೋದರೆ ಸಾಕು, ಯೂತ್ಸ್ ಕಂಡ್ರೆ ಸಾಕು, ನಾನು ಸಪೋರ್ಟ್ ಮಾಡ್ತೀನಿ, ನಾನು ಮುಂದೆ ಬರ್ತೀನಿ ಹಂಗೆ ಹೇಳ್ತಾರೆ. ಆ್ಯಕ್ಚುಲಿ ಅವ್ರ ಪಕ್ಷದಿಂದ ಒಂದು ಪೋಸ್ಟ್ ಕೂಡ ಕೊಟ್ಟಿದ್ರು ಯೂತ್ಸ್ ವಿಂಗಲ್ಲಿ. So next I am welcoming Mahima Patel sir to talk about.
ನಾವು ಕೆಲವು ಸರಿ ತಲೆಯಿಂದ ಕನೆಕ್ಟ್ ಮಾಡೋದಕ್ಕಿಂತ ಹೃದಯದಿಂದ ಕನೆಕ್ಟ್ ಮಾಡೋದು ಒಳ್ಳೇದು ಎಲ್ಲರಿಗೂ. ಯಾಕಂದರೆ ಈಗ ಭಾಳಷ್ಟು ಈ ಎಜುಕೇಷನ್ ಸಿಸ್ಟಮ್ ಬಗ್ಗೆನೇ ಸಾಕಷ್ಟು ನಾನು ವರ್ಕ್ ಮಾಡಿದ್ದೀನಿ. ಅಂದರೆ at the level of psyche ನಾನು ಇದನ್ನೆಲ್ಲ ವರ್ಕ್ ಮಾಡಿರೋಂಥದ್ದು. ಸೊ ನಮಗೆ ಬೇಕಾಗಿರೋವಂಥ education heart to heart connect ಮಾಡೋವಂಥ ಎಜುಕೇಷನ್ ಬೇಕಾಗಿರೋದು. It's not mind to mind. The education what we have right now is information based education. We give lot of information to people. ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟು, ನಾನು ಇಂಜಿನಿಯರಿಂಗ್ ಪದವೀಧರ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ಸ್ ಇಂಜಿನಿಯರಿಂಗ್ ಮಾಡಿ ಒಂದ್ಸರಿ MLAನೂ ಆಗಿದ್ದೆ. MLA ಆಗಿದ್ದು ಈಗ ಒಂದು ಪಕ್ಷ ನಡೆಸ್ತಾ ಇದ್ದೀನಿ. ಅದು ಮೇಡಮ್ ಅವ್ರಿಗೆ ಹೇಳಬೇಕಾಗಿರೋದು, ನಾವು ಆರ್ಗ್ಯಾನಿಕ್ politics ಅಂತ ಮಾತಾಡ್ತೀವಿ madam.
Oh, first time I'm listening this word.
Yes.
Ah, very good.
<laughs> So when madam was talking about sustainable life, ಅದರೊಳಗೆ ಈ ಎಜುಕೇಷನ್ನು ಸಸ್ಟೈನಬಲ್ ಎಜುಕೇಷನ್ ಆಗಬೇಕು, ಹಾರ್ಟ್ ಟು ಹಾರ್ಟ್ ಕನೆಕ್ಟ್ ಮಾಡೋಂಥ ಎಜುಕೇಷನ್ ಆಗಬೇಕು. ಅದಕ್ಕೆ ನಮ್ಮದು ಈ ತುಂಬ ಕಾಂಪಿಟೇಷನ್ ಅನ್ನೋದನ್ನ ನಾವು ತುಂಬ ಚಿಕ್ಕ ವಯಸ್ಸಿಂದ ಮಕ್ಕಳಿಗೆ ಕಾಂಪಿಟೇಷನ್ ಅನ್ನೋದನ್ನ ಕಲಿಸ್ತಾ ಇದ್ದೀವಿ. ಯಾರು ಜಾಸ್ತಿ ಮಾರ್ಕ್ಸ್ ತೆಗಿತಾರೆ ಅವರು ಜಲ್ದಿ, ಎಲ್ಲರದ್ದು ಸರ್ವೈವಲ್ ಬೇಸ್ಡ್ ಥಿಂಕಿಂಗ್ನ ಕಲಿಸ್ತಾ ಇದ್ದೀವಿ. ಈ ಸರ್ವೈವಲ್ ಬೇಸ್ಡ್ ಥಿಂಕಿಂಗಿಂದ ನಾವು ಕಾಂಟ್ರಿಬ್ಯೂಷನ್ ಬೇಸ್ಡ್ ಥಿಂಕಿಂಗ್ ಅನ್ನೋದನ್ನ ಕಲ್ಸೋದಕ್ಕೆ ಸಾಧ್ಯ ಇಲ್ಲ. ಏನು ಕೊಡಬೇಕು ನಾವು ಸಮಾಜಕ್ಕೆ, ಏನು ಕೊಡಬೇಕು, ಬರೀ ನಾವು ಹೆಂಗೆ ಉಳ್ಕೊಳ್ಳೋದು ಅನ್ನೋದನ್ನೇ ಯೋಚನೆ ಮಾಡ್ತಾ ಇದ್ರೆ ಅದು ಎಲ್ಲ ನಾವು ಹೆಂಗೆ ಉಳ್ಕೋಬೇಕು ಅಂತ ಯೋಚನೆ ಮಾಡೋ ಅಂಥ ಜನರ ಪ್ರತಿನಿಧಿಗಳಾಗಿ ಬರುವಂಥ ರಾಜಕಾರಣಿಗಳು ಕೂಡ ಅವ್ರು ಯೋಚನೆ ಮಾಡೋದು ಹೆಂಗೆ ಉಳ್ಕೋಬೇಕು ಅಂತ, ಏನು ಕೊಡ್ಬೇಕು ಜನಕ್ಕೆ ಅಂತ ಯೋಚನೆ ಮಾಡೋದು ಅಂತ ರಾಜಕಾರಣನೇ ಇಲ್ಲ. ಹಂಗಾಗಿ ಗ್ರೀನ್ politics ಅಂತ ನಾನು ಯಾಕೆ ಹೇಳಿದೆ ಅಂತಂದರೆ, it's about contributing to people, not about survival. ಅದು ಎಜುಕೇಷನ್ನಿಂದಲೇ ಶುರುವಾಗಬೇಕು. ನಾನು ಇಂಜಿನಿಯರಿಂಗಲ್ಲಿ ಏನು ಕಲ್ತದ್ದು ನನ್ನ ಜೀವನದಲ್ಲಿ ಏನು ಹೆಚ್ಚಿನ ಉಪಯೋಗಕ್ಕೆ ಬಂದಿಲ್ಲ. ಆದರೆ ಅದಾದಮೇಲೆ ಕೆಲವು ಸಾಫ್ಟ್ ಸ್ಕಿಲ್ಸು, ಈಗ ರಿಯೋ ಅನ್ನೋದು reaching everyone with what message ಅನ್ನೋದು ಗೊತ್ತಿರಬೇಕು. How we are reaching people, ಅದನ್ನು ಜನರಿಗೆ ಏನಪ್ಪ ಅಂತಂದರೆ ಹೃದಯದ ಕನೆಕ್ಷನ್ ಕೊಡೋದು. ಅದು ದೊಡ್ಡ ಪ್ರಯಾಣ ನಮ್ಮ ಜೀವನದಲ್ಲಿ ಅಂದ್ರೆ ತಲೆಯಿಂದ ಹೃದಯಕ್ಕೆ ಬರೋದಂತೆ. ಹಾಗಾಗಿ ನಾವೆಲ್ಲರೂ ತಲೆಯಿಂದ ಹೃದಯಕ್ಕೆ ಬರುವಂಥದ್ದು ನಮ್ಮದೇ ಪ್ರಯಾಣ ಇದೆ. ಭಾಳಷ್ಟು ಬಾರಿ ತಲೆ ಒಳಗಿರ್ತೀವಿ ನಾವು. ಈ ಪ್ರಯಾಣನ ಪ್ರಾರಂಭ ಮಾಡೋದಕ್ಕೆ ಮಕ್ಕಳಿಗೆ ನೀವು ಅದೊಂದು ನಾಂದಿ ಹಾಡಬೇಕು ಅಂತನ್ನೋಂಥದ್ದು ನನ್ನ ಒಂದು. ಆಮೇಲೆ ಸಂಪೂರ್ಣವಾಗಿ ನಿಮಗೆ ಯಾವುದೇ ಥರದ ಸಪೋರ್ಟ್ ಅಂತಂದರೆ ಫೈನಾನ್ಸ್ ಒಂದು ಬಿಟ್ಟು ಯಾವುದೇ ಥರದ ಸಪೋರ್ಟ್ ಅಫ್ಕೋರ್ಸ್ ಅದು ಚೆನ್ನಾಗಾದ್ರೆ ಆಮೇಲೆ ಫೈನಾನ್ಸ್ ಅನ್ನೋದು ಕೆಲವು ಸರಿ ನಮ್ದು ಆ ಇಂಟೆನ್ಷನ್ನು ಒಂದು ಪರ್ಪಸ್ ಕ್ಲಿಯರ್ ಆಗಿದ್ದರೆ ದುಡ್ಡು ಬಂದೇ ಬರುತ್ತೆ. ಅದನ್ನ ಈಗಾಗಲೇ ನೀವು ಮಾಡಿ ತೋರಿಸಿದ್ದೀರಿ ಇಲ್ಲಿವರೆಗೂ ತಗೊಂಬಂದು. ಇನ್ನು ಮುಂದೆ ಡೆಫಿನೆಟ್ಲಿ ಅವರು ಮೇಡಮ್ ಅವರು ಕ್ರೌಡ್ ಫಂಡಿಂಗ್ ಅಂತ ಏನು ಹೇಳಿದ್ರು, ಆ ಥರದ ಮೆಥಡಲ್ಲಿ ನೀವು ಒಂದು ಆ ಇಂಟೆನ್ಷನ್ ಸ್ಟ್ರಾಂಗ್ ಆಗಿದ್ದರೆ ಎಲ್ಲದೂ ವರ್ಕೌಟ್ ಆಗುತ್ತೆ. But my suggestion to you is to work on the content of ಅವ್ರ ಮೇಡಮು ಏನಿದೆ ಒಳಗಡೆ ಗೊತ್ತಿಲ್ಲ ಅಂತಂದರು. ಹಂಗೆ ನನಗೂ ಗೊತ್ತಿಲ್ಲ ಏನಿದೆ ಅಂತ ಅನ್ನೋದು. ಅದ್ರೊಳಗಡೆ ನೀವು ಏನು ಎಜುಕೇಷನ್ ಕೊಡ್ತೀರಿ ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಇದೊಂಥರ ಸರ್ಕಾರದ ಘೋಷಣೆಗಳಿದ್ದಂಗಿದೆ. ಅದು ನೀವು ಸ್ಕಿಲ್ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಸರ್ಕಾರದ ಘೋಷಣೆಗಳಿದ್ದಂಗೆ ಇದ್ದಾವೆ. ಅದಕ್ಕಿಂತ ನೀನು ಡೀಟೇಲಾಗಿ ಹೋಗಿ I am ready to work with you on this. ಅದಕ್ಕೊಂದು ಆಮೇಲೆ ನನಗೆ I am highly connected around the world, the way madam also is. ನಾವು ಎಲ್ಲ ಕಡೆಯಿಂದನೂ ನಾವು ತಗೊಳೋದಕ್ಕಾಗತ್ತೆ, ಸಪೋರ್ಟ್ ತಗೊಳೋದಕ್ಕಾಗತ್ತೆ. I wish you all the best. I am with you and good luck to you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.